ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋದು ಬರ್ರಿ. ಇವತ್ತು ಸೋಮವಾರ ಬೆಳಗ್ಗೆ ಆರು ಗಂಟೆ ಆಗಿ ಒಂದು ಇಪ್ಪತ್ತು ನಿಮಿಷ ಆಗಿರ್ಬೇಕ್ರಿ ಟೈಮ್. ನಾನು ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ ಯೋಗಾನು ಮುಗಿಸ್ಬಿಟ್ಟು ಈಗಿದ್ರೆ ಮೆಂತೆ ನೀರು ಕುಡಿಯಾಕಂತೀನಿ ನೋಡ್ರಿ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆ ಒಳಗೆ ಮೆಂತೆ ನೀರು ಕುಡಿಯೋದು ಭಾಳ ಬೆಸ್ಟ್ ರೀ ಆರೋಗ್ಯಕ್ಕೆ. ಅಂದರೆ ವೇಟ್ ಲಾಸ್ನೂ ಆಗುತ್ತೆ, ಮತ್ತು ಸ್ಕಿನ್ನಿಗಾಗಲಿ ಕೂದಲಿಗಾಗಲಿ ಚಲೋ ರೀ. ಮತ್ತು ಜಾಯಿಂಟ್ ಪೇನ್ ಇದ್ರೂ ಅದನ್ನೂ ಕಮ್ಮಿ ಆಗುತ್ತೆ. ಮೆಂತೆ ಒಂದು ಚಮಚದಷ್ಟು ನೆನೆಸಿಟ್ಬಿಟ್ಟು ಬೆಳಗ್ಗೆ ಎದ್ದು ಆ ನೀರು ಕುಡಿದ್ಬಿಟ್ಟು ಮೆಂತೆ ತಿಂದ್ರಂತೂ ಭಾಳ ಬೆಸ್ಟ್ ನೋಡಿರಿ. ತಿನ್ನೋಕ್ಕಾಗಿಲ್ಲ ಅಂದ್ರೆ ನೀವು ಹಂಗೆ ಅಡ್ಗೆಗಾದ್ರೂ ಯೂಸ್ ಮಾಡ್ಕೋಬೋದು. ಅಂದ್ರೆ ಉಪ್ಪಿಟ್ಟು ಮಾಡಿದಾಗ ಉಪ್ಪಿಟ್ಟಿಗಾದ್ರೂ ಹಾಕ್ಬೋದು, ಮತ್ತು ರೈಸ್ ಮಾಡಿದಾಗ ರೈಸ್ಗಾದ್ರೂ ಹಾಕ್ಬೋದು. ಅಂದರೆ ಇಷ್ಟ ಇದ್ದಿದ್ದಿಲ್ಲ ಅಂದ್ರೆ ತಿನ್ನಾಕ ವೇಸ್ಟ್ ಮಾಡೋ ಬದಲಿ ಆ ರೀತಿ ಮಾಡ್ಬೋದು ರೀ. ನಾನಂತೂ ಅದನ್ನ ಮೆಂತ್ಯ ತಿಂದು ನೀರು ಕುಡಿದು ಬಿಡ್ತೀನಿ. ಮತ್ತು ಜಾಸ್ತಿ ಹೀಟ್ ಆಗಿದ್ರೆ ಮತ್ತು ಹೀಟ್ ಇದ್ರೆ ಬಾಡಿ ಒಳಗೆ ಒಂದು ಚಮಚದಷ್ಟು ಮೆಂತ್ಯ ಸಂಗಟ ಒಂದು ಚಮಚದಷ್ಟು ಜೀರಿಗೆನೂ ಹಾಕಿ ನೆನೆಸಿಟ್ಟು ಅದನ್ನ ಬೆಳಗ್ಗೆ ಎದ್ದು ನೀವು ಬಿಸಿ ಆದ್ರೂ ಮಾಡ್ಕೊಂಡು ಕುಡಿಬೋದು, ನೀರೇ ಇಲ್ಲ ಹಂಗಾದ್ರೂ ಕುಡಿಬೋದು ರೀ. ಇದು ಅಂತೂ ಭಾಳ ಬೆಸ್ಟ್ ನೋಡಿರಿ. ನೀವು ಅಕಸ್ಮಾತ್ ಜಾಸ್ತಿ ಹೀಟ್ ಇದ್ಬಿಟ್ರೆ ಇದನ್ನ ಮಾಡಿರಿ. ಅಂದರೆ ಮೆಂತ್ಯ ನೀರು ಮತ್ತು ಜೀರಿಗೆ ನೀರು. ಈಗ ನಾನು ಮೆಂತ್ಯ ನೀರು ಕುಡಿದ್ಬಿಟ್ಟು ಗ್ಯಾಸ್ ಕಟ್ಟಿ ಎಲ್ಲ ಒರೆಸಿ ಹೊರಗಡೆ ನಾಯಿ ಬಂದಿತ್ತಂತ ಊಟಕ್ಕೆ ಹಾಕಕ್ಕಂತಿದ್ರೆ ಅವು ಎರಡಕ್ಕೂ ಹಾಕಿದ್ದೀನಿ. ಆದರೆ ಇದು ಬರಂಗಿಲ್ಲ ರೀ ಜಾಸ್ತಿ. ಪಾಪ ಇವೆರಡೂ ಅದಕ್ಕೆ ತಿನ್ನೇ ಗುಡ್ಸಂಗಿಲ್ಲ, ಅಷ್ಟು ಅಂಜಿ ಸಾಯ್ತೈತ್ರಿ ಅದು. ನಡ್ಗಾಕ ಸ್ಟಾರ್ಟ್ ಮಾಡಿಬಿಡುತ್ತೆ. ಊಟಕ್ಕೆ ಹಾಕಿದ್ರೂ ತಿನ್ನಂಗಿಲ್ಲ, ತಿಂದಾದ್ಮೇಲೆ ನಾವು ಜಗಳಕ್ಕೆ ಬೀಳ್ತಾವಂತೇಳಿ ಪಾಪ ಅನ್ಸುತ್ರಿ. ಈಗಿನ ಜನ್ರೇಷನ್ ಒಳಗೆ ಈ ರೀತಿ ಇದ್ರೆ ಬದುಕೋದು ಕಷ್ಟ ನಾವು ನೋಡ್ರಿ. ಅಂದ್ರೆ ಪ್ರಾಣಿಗಳಾಗಲಿ ಮನುಷ್ಯರಾಗಲಿ ಏನಾದ್ರೂ ಅಂಜ್ಕೊಂತ ಬದುಕ್ಬಿಟ್ರೆ ಬದುಕೋದನ್ನೇ ಕಷ್ಟ ಆಗುತ್ತೆ. ಪಾಪ ಹೊಟ್ಟಿಗಿಲ್ದೆ ಸೊರಗಾಕತ್ತೈತಿ. ಅಂದ್ರೆ ತಿನ್ನೇ ಗುಡ್ಸಂಗಿಲ್ಲ ರೀ ಇದು. ಯಾವಾಗಾರ ಬಂದುಬಿಟ್ರೆ ಹಾಕಕ್ಕೆ ಹೋದ್ರೆ ಇತ್ತು ಬಂದು ಜಗಳಕ್ಕೆ ನಿಂತು ಬಿಡ್ತಾವು. ತಿನ್ನಂದ್ರೂ ಇದು ತಿನ್ನಾಕ ತಯಾರಿಲ್ಲ ಅಂದ್ರೆ ಅಂಜ್ಕೊಂತ ಇರುತ್ತೆ ರೀ. ಅದಕ್ಕಂತೇಳಿ ಅವಕ್ಕೆ ಹೊಡೆದು ಹಚ್ಬಿಟ್ಟು ಇದಕ್ಕೆ ಸ್ವಲ್ಪ ಹಾಕಿದೆ, ಸ್ವಲ್ಪ ತಿಂತು. ಫೈನಲಿ ಇದನ್ನೂ ಬಂತು ಮತ್ತು ಅದನ್ನೂ ಬಂತು ನೋಡ್ರಿ. ಇವಂತೂ ಎರಡು ಏನಂತಾರಲ್ಲ ಆ ಥರ ಅದಾವು, ಜಗಳಗಂಟ ಅದಾವು ಜಾಸ್ತಿ ರೀ. ಪಾಪ ಅದು ಎದ್ದೂ ಹೋಗಲ್ಲಾಗಿತ್ತು. ನಮ್ಮ ಮನೆಯವ್ರಿದ್ರೆ ಅದನ್ನ ಕಳ್ಸಾಕತ್ತಿದ್ರು, ಅಂದ್ರೆ ಕಡಿತಾವು ನೀ ಹೋಗಂತೇಳಿ ಅನ್ನಕತ್ತಿದ್ರು. ಆದ್ರೂ ಅದು ಎದ್ದು ಓಡಾಕ ಸ್ಟಾರ್ಟ್ ಮಾಡಿಬಿಟ್ರೆ ಇವು ಬೆನ್ನು ಹತ್ಬಿಡ್ತಾವಂತ ಪಾಪ ಅದು ಅಲ್ಲೇ ಕುಂತಿತ್ತು. ಈಗ ರೀ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಮಾಡಿ ದೇವ್ರಿಗೆ ನಮಸ್ಕಾರ ಮಾಡಾಕಂತೀನಿ ನೋಡ್ರಿ. ಬೆಳಗ್ಗೆ ಜಳಕ ಆಗಿ ದೇವ್ರಿಗೆ ನಮಸ್ಕಾರ ಮಾಡಿಬಿಟ್ರೆ ಮೈಂಡ್ ಫ್ರೆಶ್ ಅನ್ಸುತ್ತೆ ರೀ ನನಗಂತೂ. ಅಂದರೆ ಜಳಕ ಮಾಡ್ಲಿಕ್ಕಂದ್ರೆ ಏನೋ ಒಂಥರ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ಅದಕ್ಕಾಗಿ ಸ್ವಲ್ಪ ಜಲ್ದಿನೇ ಜಳಕ ಮಾಡಿಬಿಡ್ತೀನಿ. ಜಳಕ ಮಾಡಿ ನಾಷ್ಟಕ್ಕೆ ಮಾಡ್ಬೇಕಂತೇಳಿ. ಮತ್ತು ಇವತ್ತು ಬಿಸಿನೀರನ್ನು ಕುಡ್ದಿತ್ತಿಲ್ಲ ರೀ, ಬರೀ ಮೆಂತ್ಯ ನೀರು ಅಷ್ಟೇ ಕುಡ್ದಿದ್ದೆ. ಮತ್ತು ಸಬ್ಜಾ ಸೀಡ್ಸ್ ನೆನೆಸಿಟ್ಟಿದ್ದೆ, ಅದನ್ನ ಬಿಸಿನೀರಿಗೆ ಹಾಕಿಬಿಟ್ಟು ಕುಡಿದ್ರಾಯ್ತಂತೇಳಿ ನೀರು ಕುಡಿಯಾಕಂತೀನಿ ರೀ. ಮತ್ತು ಪಪ್ಪಾಯಿನೂ ಇತ್ತಂದ್ರೆ ನಿನ್ನೆ ತಂದಿದ್ದು, ಅದನ್ನ ಕಟ್ ಮಾಡಿ ಇಟ್ರಾಯ್ತಂತೇಳಿ ಕಟ್ ಮಾಡಾಕಂತೀನಿ ನೋಡ್ರಿ. ಇದಂತೂ ದೊಡ್ಡ ಕೆಲಸ.
ಅಂದರೆ ನೀಟಾಗಿ ಕಟ್ ಮಾಡಿಟ್ರೆ ಅದು ಚಲೋತ್ನಾಗಿ ತಿಂತಾರೆ, ಇಲ್ಲಾಂದ್ರೆ ಒಂದೆರಡು ಪೀಸ್ ಮಾಡಿ ಕೊಟ್ಬಿಟ್ರೆ ಅದು ಎಲ್ಲ ಅದು ಸಪ್ಪಿ ಒಳಗನೆ ಇಟ್ಬಿಡ್ತಾರೆ ನನ್ನ ಮಕ್ಕಳು. ಹಾಗಾಗಿ ಈ ರೀತಿ ಕಟ್ ಮಾಡಿಕೊಟ್ರೆ ಯೂಸ್ ಚಲೋ ಆಗುತ್ತಂತೇಳಿ ಕಟ್ ಮಾಡಾಕಂತೀನಿ ನೋಡಿರಿ. ಅವಾಗೆಲ್ಲ ನಾವು ಸಣ್ಣವರಿದ್ದಾಗ ಒಂದ್ರೊಳಗೆ ನಾಲ್ಕು ಭಾಗ ಮಾಡಿಬಿಟ್ಟು ತಿನ್ನಂತೇಳಿ ಕೊಟ್ಬಿಡ್ತಿದ್ರು. ಇತ್ತೀಚಿಗಂತೂ ಎಲ್ಲ ತಾಯಂದಿರು ಎಷ್ಟು ಮಕ್ಕಳ ಬಗ್ಗೆ ಕೇರ್ ತೊಗೊಂಡ್ರು ಅದು ಕಮ್ಮಿನೇ ರೀ, ಮತ್ತು ಇನ್ನು ಕಮ್ಮಿನೇ ಅನಿಸುತ್ತೆ ಮಕ್ಕಳಿಗೆ. ನಾನು ಹಂಗೆ ಮಾಡಾಕಂತೀನಿ ನೋಡಿರಿ. ಅದನ್ನ ಮ್ಯಾಲಿನ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಸಣ್ಣ ಸಣ್ಣ ಪೀಸ್ ಮಾಡಿ ಇಟ್ಟರೆ ಆಯಿತು, ಬೇಕಂದಾಗ ತಿಂತಾರಂತೇಳಿ ಈ ರೀತಿ ಮಾಡಾಕಂತೀನಿ ನೋಡಿರಿ. ಪಪ್ಪಾಯ ತರಬೇಕಾದ್ರೂ ಅಷ್ಟೇ ರೀ, ಲೈಟ್ ವೇಟ್ ಇದ್ದಿದ್ದು ತರಾಕೆ ಹೋಗಬಾರ್ದು, ಸ್ವಲ್ಪ ವಜ್ಜಿ ಇದ್ದಿದ್ದು ತಂದುಬಿಟ್ರೆ ಅದು ಚಲೋ ಇರುತ್ತೆ ರೀ. ಅಂದ್ರೆ ಮತ್ತು ಪಲ್ಪ ಜಾಸ್ತಿ ಇರುತ್ತೆ, ಲೈಟ್ ವೇಟ್ ಇದ್ಬಿಟ್ರೆ ಅದು ಪಲ್ಪ ಜಾಸ್ತಿ ಇರಂಗಿಲ್ಲ ರೀ, ಬರೀ ಸಪ್ಪಿನೇ ಇರುತ್ತೆ. ಅಂದ್ರೆ ಪ ನಾವು ಕ್ಯಾಬೇಜ್ ಎಲ್ಲ ಯಾವ ರೀತಿ ವೇಟ್ ಚೆಕ್ ಮಾಡಿ ತರ್ತೀವಲ್ಲ, ಪಪ್ಪಾಯ ತರಬೇಕಾದ್ರೂ ಅಷ್ಟೇ ರೀ, ಸ್ವಲ್ಪ ವೇಟ್ ಇದ್ದಿದ್ದು ತರಬೇಕಾಗುತ್ತೆ. ಅವಾಗ ಅದು ಪಲ್ಪ್ನು ಚಲೋ ಇರುತ್ತೆ ಮತ್ತು ಟೇಸ್ಟ್ನೂ ಇರುತ್ತೆ ರೀ. ಹಾಗಾದ್ರೆ ಈ ರೀತಿ ಮ್ಯಾಲಿನ ಸಪ್ಪೆಲ್ಲ ತೆಗೆದ್ಬಿಟ್ಟು ಒಳಗಡೆ ಬೀಜ ಎಷ್ಟು ತೊಗೊಂಡಿದ್ದಾವೆ ನೋಡಿರಿ. ಬೀಜ ಜಾಸ್ತಿ ಇದ್ದಷ್ಟೇ ಅದು ರುಚಿ ಜಾಸ್ತಿ ಇರ್ತಾವಂತ ಹೇಳ್ತಾರೆ. ಅಂದ್ರೆ ನಾನು ಕೇಳಿದ್ದು ಮತ್ತು ನನಗೂ ಅದು ಅನುಭವ ಆಗೈತ್ರಿ. ಮೊನ್ನೆ ಒಂದು ಸಲ ತಂದಿದ್ದೆಲ್ಲ ಲೈಟ್ ವೇಟ್ ಇತ್ತು, ಒಳಗಷ್ಟು ಚಲೋ ಇದ್ದಿತ್ತಿಲ್ಲ ರೀ, ಟೇಸ್ಟ್ನೂ ಇರಂಗಿಲ್ಲ, ತಿನ್ನೋಕೆ ರಬ್ಬರ್ ಥರ ಇರುತ್ತೆ. ಹಾಗಾಗಿ ತಂದು ವೇಸ್ಟ್ ಆಗಿಬಿಡುತ್ತೆ. ತರಬೇಕಾದ್ರೆ ಸ್ವಲ್ಪ ಚೆಕ್ ಮಾಡ್ಕೊಂಡ್ಬಿಟ್ಟನೆ ತರೋದು ಬೆಸ್ಟ್ ನೋಡಿರಿ. ನಾವು ಕ್ಯಾಬೇಜ್ ಎಲ್ಲ ತರಬೇಕಾದ್ರೂ ಹಂಗೆ ವೇಟ್ ಚೆಕ್ ಮಾಡ್ಕೊಂಡು ತರ್ತೀವಿ, ಇಲ್ಲಾಂದರೆ ಅದು ಹಗರು ಇತ್ತಂದ್ರೆ ಬರೀ ಸಪ್ಪಿ ಸಪ್ಪಿ ಇರುತ್ತೆ ಜಾಸ್ತಿ, ಒಳಗಡೆ ಅದು ಕ್ಯಾಬೇಜ್ನ ಚಲೋತ್ನಾಗ ಬರಂಗಿಲ್ಲ ರೀ. ಪಪ್ಪಾಯ ತರಬೇಕಾದ್ರೂ ಅಷ್ಟೇ ರೀ, ಸ್ವಲ್ಪ ಜಾಸ್ತಿ ವೇಟ್ ಇದ್ದಿತ್ತಂದ್ರೆ ಬೆಸ್ಟ್ ಆಗುತ್ತೆ ನೋಡಿರಿ. ಇವತ್ತು ನಾಷ್ಟಕ್ಕೆ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ನಿನ್ನೆ ಮಾಡಿದ್ದು ಚೋಲೆ ಭಟ್ರೆ ಸ್ವಲ್ಪ ಜಾಸ್ತಿನೇ ಆಗಿತ್ತು. ಹಂಗಾಗಿ ನಮ್ಮ ಮನೆಯವರು ಮತ್ತು ಮನು ಅದನ್ನೇ ನಾಷ್ಟ ಮಾಡಿದ್ರು. ನನಗೆ ಮತ್ತು ತನಗೆ ಹಶು ಇದ್ದಿತ್ತಿಲ್ಲ ರೀ. ಮತ್ತು ಕೇಕ್ನೂ ಇತ್ತು, ಪಪ್ಪಾಯನೂ ಇತ್ತು ಅಂತ ನಾನು ಸ್ವಲ್ಪ ಕೇಕ್ ಮತ್ತು ಪಪ್ಪಾಯನ ನಾಷ್ಟ ಮಾಡಿಬಿಟ್ಟು ಈಗಿದ್ರೆ ಒಂದು ಪ್ಯಾಂಟ್ ಹೊಲ್ಕೋನಂತೆ ಅರ್ಬಿ ಕಟ್ ಮಾಡಾಕಂತೀನಿ ನೋಡಿರಿ. ವೈಟ್ ಅರ್ಬಿ ಕಟ್ ಮಾಡಿಬಿಟ್ಟು ಪ್ಯಾಂಟ್ ಹೊಲೇನಂತೇಳಿ. ಅಂದರೆ ರೆಡಿಮೇಡೇ ತರ್ಬೋದು, ಜಾಸ್ತಿ ತಾಳ್ಕಿನೂ ಬರೋಂಗಿಲ್ಲ ರೀ, ಮತ್ತು ಕಂಫರ್ಟೇಬಲ್ ಅನ್ಸಂಗಿಲ್ಲ ನನಗೆ. ಅದಕ್ಕಾಗಿ ಜಾಸ್ತಿ ನಾನು ಮನೆಯೊಳಗೇ ಬಟ್ಟೆ ತಂದುಬಿಟ್ಟು ಸ್ಟೇಟ್ ಪ್ಯಾಂಟ್ ಹೊಲ್ಕೊತಿದ್ರೆ ಯೂಸ್ ಮಾಡೋಕೆ ಬೆಸ್ಟ್ ಅಂತ ಅನ್ಸುತ್ತೆ. ಈ ಪ್ಲಾಜೋ ಆಗಲಿ ಸ್ಟೇಟ್ ಪ್ಯಾಂಟ್ ಆಗಲಿ ಹೊರಗಡೆಯಿಂದ ತಂದಾಗ ಸ್ವಲ್ಪ ಟೈಟ್ ಥರ ಮತ್ತು ಅರ್ಬಿನೂ ಅಷ್ಟೊಂದು ಸರಿ ಅನ್ಸಂಗಿಲ್ಲ ನನಗೆ. ಅದಕ್ಕಾಗಿ ಕಾಟನ್ ವೈಟ್ ಬಟ್ಟೆ ತಂದುಬಿಟ್ಟು ಅದನ್ನ ನೀಟಾಗಿ ಕಟ್ ಮಾಡಿ ಹೊಲ್ಯಾಕಂತೀನಿ ನೋಡಿರಿ. ಜಸ್ಟ್ ಇದು ಒಂದು ಇಪ್ಪತ್ತು ನಿಮಿಷ ಒಳಗಡೆ ರೆಡಿ ಆಗಿಬಿಡುತ್ತೆ, ಜಾಸ್ತಿ ಕಷ್ಟನೇ ಇಲ್ಲ ರೀ. ನಾನಂತೂ ಅರ್ಬಿ ಏನು ಕಲ್ಯಾಕೆ ಹೋಗಿಲ್ಲ, ಅಂದರೆ ಕಲ್ತಿಲ್ಲ ರೀ. ಸುಮ್ಮನೆ ಹಳೆ ಅರ್ಬಿ ಎಲ್ಲ ಹೊಲ್ಯಾಕೆ ಬೇಕಾಗುತ್ತಂತ ಮಷಿನ್ ತೊಗೊಂಡಿದ್ದು, ನನಗೆ ಎಷ್ಟು ಗೊತ್ತಿಲ್ಲ ಅಷ್ಟನ್ನು ನೀಟಾಗಿ ಇಟ್ಬಿಟ್ಟು ಕಟ್ ಮಾಡಿ ನನಗೆ ಯಾವ ರೀತಿ ಬೇಕಲ್ಲ ಹಂಗೆ ಸ್ಟೇಟ್ ಪ್ಯಾಂಟ್ ಹೊಲ್ಕೊತೀನಿ ನೋಡಿರಿ, ಬೆಸ್ಟ್ ಆಗುತ್ತೆ. ಅದನ್ನ ಪ್ಯಾಂಟ್ ಹೊಲ್ದ್ಬಿಟ್ಟು ತನು ಇದ್ರೆ ರೈಸ್ ಮಾಡಿಕೊಟ್ಟಿದ್ಲು, ಊಟ ಮಾಡಾಕಂತೀನಿ ನೋಡಿರಿ. ಮಸ್ತಾಗಿ ಪಲಾವು, ಉಪ್ಪಿನಕಾಯಿ ಮತ್ತು ಹಪ್ಪಳ. ಉಪ್ಪಿನಕಾಯಿ ಅಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ಆಗ್ಯಾವ್ರಿ. ನಾನು ಒಬ್ಬಾಕಿನೇ ತಿನ್ನಾಕತ್ತಿದ್ದು, ಯಾರೂ ತಿಂದೇ ಇಲ್ಲ ಅಂದ್ರೆ ಯಾರಿಗೆ ಅಷ್ಟು ಇಷ್ಟ ಆಗಂಗಿಲ್ಲ ರೀ ಉಪ್ಪಿನಕಾಯಿ ನಮ್ಮ ಮನೆಯೊಳಗೆ. ಅದಕ್ಕಾಗಿಯೇ ಜಾಸ್ತಿ ಹಾಕಕ್ಕೆ ಹೋಗಿಲ್ಲ. ಮಸ್ತಾಗಿ ಪಲಾವು ಮತ್ತು ಹಪ್ಪಳ ಉಪ್ಪಿನಕಾಯಿ ಎಲ್ಲ ಊಟ ಮಾಡಿಬಿಟ್ಟು ಈಗ ಹೊರಗಡೆ ಬಂದು ಕುಂತೀನಿ ನೋಡಿರಿ ನಿವಾಂತಾಗೆ.
ಗುಬ್ಬಚ್ಚಿಗೂ ಅಕ್ಕಿ ಖಾಲಿಯಾಗಿದ್ದು ರೀ, ಹಾಗಾಗಿ ಅಕ್ಕಿ ಹಾಕಿಬಿಟ್ಟು ಹೊರಗಡೆ ಗುಬ್ಬಚ್ಚಿ ನೋಡ್ಕೊತ ಕುಂತಿದ್ದೆ. ಈ ರೀತಿ ಗುಬ್ಬಚ್ಚಿ ನೋಡ್ಕೊತ ಕುಂತಾಗ ಟೈಮ್ ಹೋಗಿದ್ದನೇ ಗೊತ್ತಾಗಂಗಿಲ್ಲ ನೋಡ್ರಿ. ಮತ್ತು ಬ್ಯಾಸರ ಬಂದಾಗ ಹೊರಗಡೆ ಬಂದು ಕುಂತ್ರಾಯ್ತು, ಗುಬ್ಬಚ್ಚಿ ಕಾಳು ತಿನ್ನೋದು ನೋಡ್ಕೊಂತ ಟೈಮ್ ಹೋಗಿದ್ದ ಗೊತ್ತಾಗಂಗಿಲ್ಲ. ಮತ್ತು ಮನ್ಸಿಗೆ ಖುಷಿ ಆಗುತ್ತೆ ನೋಡ್ರಿ. ಮನುಷ್ಯರ್ಕಿಂತ ಪ್ರಾಣಿ ಪಕ್ಷಿಗಳ ಸಂಗಟ ಬದುಕೋದಂದ್ರೆ ನನಗೆ ಭಾಳ ಇಷ್ಟ ಆಗುತ್ತೆ. ಅಂದ್ರೆ ನೋಡ್ಕೊತ ಇದ್ದಾಗ ಜಾಸ್ತಿ ಖುಷಿ ಅನ್ಸುತ್ತಲ್ರಿ. ಹಾಗಾಗಿ ಒಂದು ತಾಸು ಅಲ್ಲೇ ಹೊರಗಡೆ ಕುಂತಿದ್ದೆ. ಈಗಿದ್ರೆ ಫೈನಲಿ ಮತ್ತೆ ಹೊತ್ತು ಮುಳುಗಿದ ಕೂಡಲೇ ತಲೆ ಇಕ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿಕೊಂಡು ಈಗಿದ್ರೆ ಚೂಡ ಮಾಡೋಣಂತ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಚುಮ್ಮರಿ ಚೂಡ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನೋಡ್ರಿ. ಡೈಲಿ ಮಾಡಿಕೊಟ್ರು ಒಲ್ಲಂತ ಅನ್ನಂಗಿಲ್ಲ, ಅಷ್ಟು ಇಷ್ಟಪಟ್ಟು ತಿಂತಾರೆ. ಮತ್ತು ಇದನ್ನ ಜಾಸ್ತಿ ತಿಂದ್ರೂ ಏನು ಫ್ಯಾಟ್ ಏನು ಆಗಂಗಿಲ್ಲ ರೀ. ಬಾಯಿಗೆ ರುಚಿನೂ ಕೊಡುತ್ತೆ ಮತ್ತು ಟೈಮ್ ಪಾಸ್ನೂ ಆಗುತ್ತೆ. ಎಲ್ಲ ಫ್ಯಾಮ್ಲಿ ಎಲ್ಲ ಕೂಡ್ಬಿಟ್ಟು ಮಸ್ತಾಗಿ ಒಂದು ಬುಟ್ಟಿ ಚೂಡ ಮಾಡಿ ಮುಂದಿಟ್ಕೊಂಡು ತಿಂತಾ ಇದ್ರೆ ಟೈಮ್ ಹೋಗಿದ್ದನೇ ಗೊತ್ತಾಗಂಗಿಲ್ಲ ನೋಡ್ರಿ. ಅಷ್ಟು ಇಷ್ಟಪಟ್ಟು ತಿಂತಾರೆ. ಅವಾಗೆಲ್ಲ ಜಾಸ್ತಿ ಮಾಡ್ತಿದ್ರು, ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಮಾಡ್ಯಾರಂತ ಅನ್ಸುತ್ತೆ. ಆದ್ರೆ ನಮ್ಮ ಮನೆಯೊಳಗೆ ಮಾತ್ರ ಚುಮ್ಮರಿ ಜಾಸ್ತಿ ಇಷ್ಟಪಟ್ಟು ತಿಂತಾರೆ ನೋಡ್ರಿ. ನಮ್ಮ ಕಡೆ ಎಲ್ಲರ ಮನೆಯೊಳಗೆ ಚುಮ್ಮರಿ ಮಾತ್ರ ಕಂಪಲ್ಸರಿ ಇದ್ದೇ ಇರ್ತಾವೆ. ಒಂದೊಂದು ಚೀಲಗಟ್ಟಲೆ ತಂದುಬಿಟ್ಟು ಇಟ್ಕೊಂಡ್ಬಿಡ್ತೀವಿ ರೀ. ಯಾವಾಗ ಬೇಕಂದಾಗ ಚುಮ್ಮರಿ ಸುಸ್ಲ ಆಗಲಿ ಚುಮ್ಮರಿ ಚೂಡ ಆಗಲಿ ಇಷ್ಟಪಟ್ಟು ಮಾಡ್ಕೊಂಡು ತಿಂತೀವಿ. ಅಂದರೆ ಆಲ್ಮೋಸ್ಟ್ ಈ ರೀತಿ ಚುಮ್ಮರಿ ಜಾಸ್ತಿ ಸಿಗಂಗಿಲ್ಲ ರೀ. ಮಹಾರಾಷ್ಟ್ರ ಸೈಡ್ ಆಗಲಿ ಬೇರೆ ಕಡೆ ಸಿಗಂಗಿಲ್ಲ. ಅಂದರೆ ಈ ಕಡೆ ನಮ್ಮ ಉತ್ತರ ಕರ್ನಾಟಕ ಕಡೆ ಸಿಕ್ಕಂಗೆ ರೀ. ಅಂದರೆ ಇವು ಜವಾರಿ ಚುಮ್ಮರಿ ಅಂಥೇಳಿ ಇವು ಚುಮ್ಮರಿ ಬಳಸ್ಬಿಟ್ಟು ಸುಸ್ಲಾ ಮಾಡಿಬಿಟ್ರೂ ಬೆಸ್ಟ್ ಆಗುತ್ತೆ. ಮತ್ತು ಬೇರೆದು ಕೊಲ್ಲಾಪುರ ಚುಮ್ಮರಿ ಅಂತ ಸಿಗ್ತಾವೆ. ಚುಮ್ಮರಿ ಒಳಗೂ ಭಾಳ ವೆರೈಟಿ ಅದಾವೆ ರೀ. ಅಂದರೆ ಇದು ಮಾತ್ರ ಚೂಡ ಮಾಡೋಕ್ಕೂ ಪರ್ಫೆಕ್ಟ್ ಅನ್ಸುತ್ತೆ, ಸುಸ್ಲಾ ಮಾಡೋಕ್ಕೂ ಪರ್ಫೆಕ್ಟ್ ಅನ್ಸುತ್ತೆ ನೋಡಿರಿ. ಮತ್ತು ಇಷ್ಟನೂ ಆಗುತ್ತೆ, ಜಾಸ್ತಿ ಬಿರುಸ್ನೂ ಇರೋಂಗಿಲ್ಲ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಚುಮ್ಮರಿ ಮಾಡ್ಕೊಂಡು ತಿಂತಾಯಿದ್ರೆ ಟೈಮ್ ಪಾಸ್ನೂ ಆಗುತ್ತೆ ನೋಡಿರಿ. ಅದಕ್ಕೆ ಈಗ ಚುಮ್ಮರಿ ರೆಡಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ರೀ. ಮಧ್ಯಾಹ್ನ ಬರೀ ರೈಸ್ ತಿಂದಿದ್ದಲ್ಲ, ಈಗ ಏನಾದರೂ ಸ್ನ್ಯಾಕ್ಸ್ ರೆಡಿ ಮಾಡಿ ಕೊಟ್ರಾಯ್ತು. ಮತ್ತು ಜಾಸ್ತಿ ಏನು ಅಡ್ಗೆನೇ ಮಾಡಿಲ್ಲ ರೀ. ಬೆಳಗ್ಗೆನೂ ನಾಷ್ಟಕ್ಕೆ ಮಾಡೋಕೆ ಹೋಗಿಲ್ಲ, ಮಧ್ಯಾಹ್ನನೂ ಜಾಸ್ತಿ ಏನು ಅಡುಗೆ ಮಾಡಿತ್ತಿಲ್ಲ, ರೈಸ್ ಅಷ್ಟೇ ಮಾಡಿದ್ದು. ಹಾಗಾಗಿ ಈಗ ಸ್ವಲ್ಪ ಸ್ನ್ಯಾಕ್ಸ್ ಮಾಡಿಕೊಂಡು ತಿಂದ್ರಾಯ್ತಂತೇಳಿ ಚುಮ್ಮರಿ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಜಾಸ್ತಿ ಎಣ್ಣೆನೂ ಇರೋಂಗಿಲ್ಲ ಮತ್ತು ಜಾಸ್ತಿ ಮಸಾಲಾನೂ ಇರೋಂಗಿಲ್ಲ, ಸಿಂಪಲ್ಲಾಗೆ ಮಾಡಿಕೊಟ್ರಾಯ್ತಂತೇಳಿ ಈಗ ಚುಮ್ಮರಿ ಎಲ್ಲ ಸ್ವಲ್ಪ ಅದು ಮೀಶೋ ಒಳಗೆ ತರಿಸಿದ್ದೆ ಅಲ್ರಿ ಚಾಣಿ, ಅದ್ರೊಳಗೆ ಚಾಣಿಸ್ಬಿಟ್ಟು ಇಟ್ಟಿದ್ದೀನಿ ರೀ. ಸ್ವಲ್ಪ ಉಸುಕ್ ಥರ ಇರುತ್ತೆ, ಚಾಣಿಸ್ಬಿಟ್ಟಾಗೆಲ್ಲ ಹೋಗ್ತೈತ್ರಿ. ಆ್ಯಕ್ಚುಲಿ ಅದು ಚಾಣ್ಸೋ ಚಾಣಿ ಏನೈತಲ್ಲ ಸ್ವಲ್ಪ ದೊಡ್ಡದೇ ಇರಬೇಕಿತ್ತು, ಸ್ವಲ್ಪ ಸಣ್ಣದನ ಆಗೈತಿ, ಸ್ವಲ್ಪ ಸ್ವಲ್ಪನೇ ಹಿಡಿತಾವ್ರಿ ಚುಮ್ಮರಿ. ಈಗಿದ್ರೆ ಅವನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಆ್ಯಕ್ಚುಲಿ ಚೂಡ ಮಾಡೋಕೆ ಪುಟಾಣಿ ಇರಬೇಕಿತ್ತು, ಪುಟಾಣಿ ಖಾಲಿ ಆಗಿದ್ದು, ಹಾಗಾಗಿ ಬರೀ ಶೇಂಗಾನಷ್ಟೇ ಬಳಸ್ಬಿಟ್ಟು ಚುಮ್ಮರಿ ಒಗ್ಗರಣೆ ಹಾಕಾಕಂತೀನಿ ನೋಡಿರಿ. ಜಸ್ಟ್ ಒಂದು ಐದು ನಿಮಿಷ ಒಳಗಡೆ ರೆಡಿ ಆಗೇ ಬಿಡ್ತಾವೆ ಚುಮ್ಮರಿ. ಮಸ್ತಾಗಿ ಸ್ನ್ಯಾಕ್ಸ್ ಮತ್ತು ಒಂದು ಕಪ್ಪ ಕಡಕ್ ಚಾಯ್ ಇದ್ಬಿಟ್ರೆ.
ಬೆಸ್ಟ್ ಆಗುತ್ತಲ್ರಿ. ನಮ್ಮ ಉತ್ತರ ಕರ್ನಾಟಕ ಮಂದಿಗಂತೂ ಡೈಲಿ ಚುಮ್ಮರಿ ಕೊಟ್ಟರೆ ಇಷ್ಟಪಟ್ಟು ತಿಂತೀವಿ. ಮೊನ್ನೆ ಒಬ್ಬರು ಕಮೆಂಟ್ ಮಾಡಿದರು, ಯಾವ ರೀತಿ ಮಾಡ್ಯಾರಂತ ನೀವು ನೋಡಿರಿ. ಕಮೆಂಟನ್ನು ಇಲ್ಲಿ ಆ್ಯಡ್ ಮಾಡಿದ್ದೀನಿ. ತಿಂದ್ಬಿಟ್ಟು ಹೇತ್ ಬಿಡ್ರಿ ಅಂತ ಮತ್ತು ಆಹಾಹ ಅಂತೇಳಿ ಸಂಬಲ್ ಹಾಕ್ಯಾರು. ಈ ಥರ ಕಮೆಂಟ್ ಮಾಡೋಕೆ ಅವರಿಗೆ ಅಸಹ್ಯರೇ ಅನಿಸುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ ರೀ. ಆದ್ರೆ ತಿಂದ ಮೇಲೆ ಎಲ್ಲರೂ ಮಾಡೋದು ಅದೇ ಕೆಲಸ. ಪ್ರತಿಯೊಂದು ಜೀವಿನೂ, ಪ್ರತಿಯೊಂದು ಪ್ರಾಣಿನೂ, ಪ್ರತಿಯೊಂದು ಪ್ರತಿಯೊಬ್ಬರ ಮನುಷ್ಯರು ಅದೇ ಕೆಲಸ ಮಾಡ್ತಾರೆ. ತಿಂದಮೇಲೆ ಯಾರೇನು ಹಂಗೆ ಇಟ್ಕೊಂಡು ಕೂಡ್ತಾರೆ ಅಂದರೆ ಆ ಥರ ಕಮೆಂಟ್ ಮಾಡೋಕೆ ಅವ್ರಿಗೆ ಮನ್ಸರಿಗೆ ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ. ಎಲ್ಲರೂ ಮಾಡೋದೆಲ್ಲ ಹೊಟ್ಟಿಗಾಗಿ ಬಟ್ಟಿಗಾಗಿ ಅಷ್ಟೇ ರೀ. ಪ್ರತಿಯೊಂದು ಭೂಮಿ ಮೇಲೆ ಬದುಕೋ ಜೀವಿ ಹೊಟ್ಟಿಗಾಗಿನೇ ಮಾಡುತ್ತೆ. ಮನುಷ್ಯರಾದ್ಮೇಲೆ ನಾವು ನಮ್ಗೆ ಏನು ಇಷ್ಟ ಬಂದಿದ್ದು ತಿನ್ನಾಕ ನಮ್ಮ ಹಕ್ಕಿರುತ್ತಲ್ರಿ. ನೋಡಿ ಇಷ್ಟ ಇದ್ದರೆ ನೋಡಬೇಕು, ಅಲ್ಲಾದ್ರೆ ಸುಮ್ಮನೆ ಬಿಟ್ಟು ಬಿಡಬೇಕು. ಆ ರೀತಿ ಕಮೆಂಟ್ ಮಾಡೋಕ್ಕೆ ಏನಂತಾರಲ್ಲ, ಮನುಷ್ಯರು ಹೆಂಗೆ ಬರುತ್ತೋ ಏನೋ ಗೊತ್ತಿಲ್ಲ, ಏನೂ ಮಾಡೋಕ್ಕಾಗಂಗಿಲ್ಲ ರೀ. ಎಲ್ಲ ರೀತಿ ಮನುಷ್ಯರು ಒಂದೇ ಮನಸ್ಥಿತಿ ಇದ್ದವ್ರು ಇರಂಗಿಲ್ಲ. ಅವ್ರವ್ರ ಮನಸ್ಥಿತಿನ ಕಮೆಂಟ್ ಮೂಲಕ ಹೇಳ್ತಾರೆ ಅಷ್ಟೆ. ಏನು ಮಾಡೋಕ್ಕಾಗಲ್ಲ, ಬಿಟ್ಟಾಕ್ಬಿಡ್ಬೇಕು. ಆದ್ರೆ ಒಂದೊಂದು ಅದು ಮನಸ್ನಾಗ ಕೂತ್ಬಿಟ್ಟಿದ್ದು ಹೋಗಂಗೆ ಇಲ್ಲ ರೀ. ಸ್ವಲ್ಪ ಹೇಳ್ಕೊಂಡಾಗ ಅದು ಏನೋ ಅಂತಾರಲ್ಲ, ಸಮಾಧಾನ ಆಗುತ್ತಂತೆ ಹೇಳಿದ್ದಷ್ಟೆ. ಈಗಿದ್ರೆ ಚುಮ್ಮರಿನೂ ಫೈನಲಾಗಿ ರೆಡಿ ಮಾಡಿದೆ ನೋಡಿರಿ. ಸ್ವಲ್ಪ ಏನಂತಾರು ಚಾಟ್ ಮಸಾಲ ಮತ್ತು ಜೀರಿಗೆ ಪುಡಿ, ಸ್ವಲ್ಪ ಸಕ್ಕರೆ ಪುಡಿ ಹಾಕಿ ಲಾಸ್ಟಿಗೆ ಮಿಕ್ಸ್ ಮಾಡಿಬಿಟ್ರೆ ಸ್ವಲ್ಪ ಟೇಸ್ಟ್ ಜಾಸ್ತಿ ಇರುತ್ತೆ ರೀ. ಈಗಿದ್ರೆ ಫೈನಲಿ ಎಲ್ಲರಿಗೆ ಹಾಕಿಕೊಟ್ಟು ನಾನು ತಿಂದೆ ರೀ. ಅಂದ್ರೆ ತನು ನಾನು ಇಬ್ಬರೇ ತಿಂದಿದ್ದು, ಮನೂ ಹೊರಗಡೆ ಹೋಗಿದ್ದ ಮತ್ತು ನಮ್ಮ ಮನೆಯವರು ಬಂದಿದ್ದಿಲ್ಲ ರೀ. ಹಾಗಾಗಿ ಚುಮ್ಮರಿ ತಿಂದ್ಬಿಟ್ಟು ಚಹಾ ರೆಡಿ ಮಾಡಾಕತ್ತಿದ್ದೆ. ತನುಗಿದ್ರೆ ಚಹಾ ಕುಡಿತೀನಮ್ಮ ಅಂತಂದೆ, ತನು ಚಹಾ ವಲ್ಲ ಅಂತಂದ್ಲು. ಹಾಗಾಗಿ ನನಗೆ ಒಬ್ಬಳಿಗೆ ಒಬ್ಬಾಕಿಗೆ ಚಹಾ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಮಸ್ತಾಗಿ ಏಲಕ್ಕಿ ಅದು ಹಾಕಿಬಿಟ್ಟು ಕಡಕ್ಕಾಗಿ ಒಂದು ಕಪ್ ಚಹಾ ಇದ್ಬಿಟ್ರೆ ಬೆಸ್ಟ್ ಆಗುತ್ತಲ್ರಿ. ನಾನು ಬೆಳಗ್ಗೆ ಜಾಸ್ತಿ ಏನು ಚಹಾ ಕುಡಿಯೋಕೆ ಹೋಗಂಗಿಲ್ಲ ರೀ. ಸಂಜೆ ಮುಂದಾಗ ಮಾತ್ರ ಸ್ವಲ್ಪ ಕುಡಿಬೇಕನ್ಸುತ್ತೆ. ಹಂಗಾಗಿ ಒಂದೊಂದು ಸಲ ಮಾಡ್ಕೊಂಡು ಕುಡಿತೀನಿ, ಒಂದೊಂದು ಸಲ ಬೇಸರ ಬಂತಂದ್ರೆ ಬಿಟ್ಟಿರ್ತೀನಿ. ಈಗಿದ್ರೆ ಮಸ್ತಾಗಿ ಹೊರಗಡೆ ಬಂದು ಚಹಾ ಕುಡಿಯಾಕಂತೀನಿ ನೋಡ್ರಿ. ಯಾರೇ ಒಬ್ರು ಕಂಪ್ನಿ ಇದ್ಬಿಟ್ರೆ ಬೆಸ್ಟ್ ಆಗುತ್ತೆ, ತನೂ ವಲ್ಲ ಅಂತ ಅಂದ್ಲು. ಹಾಗಾಗಿ ಒಬ್ಬಾಕಿನೇ ಹೊರಗಡೆ ಬಂದು ಹೊರಗಡೆ ಇವೆಲ್ಲ ನೋಡ್ಕೊತ ಚಹಾ ಕುಡಿದು ಮುಗಿಸ್ತೆ ನೋಡ್ರಿ. ಮಸ್ತಾಗಿತ್ತು ಚಹಾ ಅಂತೂ, ಟೇಸ್ಟ್ ಆಗಿತ್ತು.
ಕೇಳಿ ಮಾಡ್ಬೇಕಂತ ಬಿಟ್ಟೆ, ಮತ್ತೆ ರೊಟ್ಟಿ ಬದ್ನಿಕಾಯಿ ಅಡಿಗೆ ಮಾಡ್ಬೇಕಂತ ಮಾಡಿದ್ರ ನೋಡ.
ಮಧ್ಯಾಹ್ನ ಅಲ್ಲಿ ಊಟ ಮಾಡಲಿಲ್ಲ.
ಹ್ಮ್ ಸುಮ್ಮನೆ ರೊಟ್ಟಿ ಮಾಡ್ಬೇಕು, ನಾಯಿಸ್ಲಂದ್ರೆ ಅನ್ನ ಮಾಡ್ದಂಗ ಆಯ್ತು.
ನನಗೂ ಹಶು ಇದ್ದಿತ್ತಿಲ್ಲ ಅಂತ ನಾನು ಅಡುಗೆ ಮಾಡಕ್ಕೆ ಹೋಗಿದ್ದಿಲ್ಲ ರೀ. ನಾಯಿ ಅಂತ ಅಷ್ಟ ಅನ್ನ ಮಾಡಿದ್ದು. ನಮ್ಮ ಮನೆಯವ್ರು ಬಂದ ಕೂಡಲೇ ಬದ್ನಿಕಾಯಿ ಅಡ್ಗಾಯಿ ರೊಟ್ಟಿ ಮಾಡ್ರೈತಂತೇಳಿ ಅವ್ರು ಬಂದ ಕೂಡಲೇ ಅಡುಗೆ ಮಾಡ್ಲೇನಂತ ಕೇಳಿದರೆ, ಇಲ್ಲ ನಾನು ಊಟ ಮಾಡಿ ಬಂದಿನಂತಂದರು. ಹಾಗಾಗಿ ಏನೂ ಅಡುಗೆ ಮಾಡಕ್ಕೆ ಹೋಗಲಿಲ್ಲ ರೀ ನಾನು. ಹಶು ಇದ್ದಿದ್ದಿಲ್ಲ ಮತ್ತು ನಾನು ಊಟ ವಲ್ಲ ಅಂತಂದ್ಲು. ಮಧ್ಯಾಹ್ನ ಮಾಡಿದ್ದು ರೈಸ್ ಇತ್ತು, ಒಂದು ಚೂಡ ಮತ್ತು ಅದೇ ರೈಸ್ ತಿಂತೀನಿ ಅಂತಂದ. ಹಾಗಾಗಿ ಏನೂ ಅಡುಗೆ ಮಾಡಕ್ಕೆ ಹೋಗಲೇ ಇಲ್ಲ ರೀ. ನಾಯಿಸ್ಲ ಅಂತೇಳಿ ಬಿಸಿ ಅನ್ನ ಮಾಡಿದ್ದೆ, ಸ್ವಲ್ಪ ಹಾಲು ಹಾಕಿಬಿಟ್ಟು ತಣ್ಣಗೆ ಮಾಡಿ ಅದಕ್ಕೆ ಹಾಕಾಕತ್ತಿದ್ದು ನೋಡ್ರಿ. ಇವತ್ತು ಅದಕ್ಕೆ ಸರಿಯಾಗಿ ಊಟನೇ ಹಾಕಿಲ್ಲ ಎರಡಕ್ಕೂ ರೀ. ಅಂದ್ರೆ ಬೆಳಗ್ಗೆ ಒಂದು ಬಟೋರ ಅಷ್ಟು ಹಾಕಿದ್ದು, ಮಧ್ಯಾಹ್ನ ಮಸಾಲೆ ರೈಸ ಮಾಡಿದ್ದು ಸ್ವಲ್ಪ ಸ್ವಲ್ಪ ಹಾಕಿದ್ರಿ, ಜಾಸ್ತಿ ಮಸಾಲೆ ಇದ್ದಿದ್ದು ಹಾಕಬಾರ್ದು ಅಂತೇಳಿ.
ಮತ್ತು ಇನ್ನು ರೈಸ್ ಮಾಡಿ ಎಲ್ಲಿ ಹಾಕ್ಲಿ ಅಂತ ಅದಷ್ಟು ಹಾಕಿದ್ದು. ಇವಾಗ ಮಸ್ತಾಗಿ ಬಿಸಿ ರೈಸ್ ಹಾಲು ಹಾಕಿಬಿಟ್ರೆ ಆಯಿತು, ಹೊಟ್ಟೆ ತುಂಬ ಊಟ ಮಾಡ್ತಾವಂತ ಎರಡಕ್ಕೂ ಹಾಕಾಕಂತೀನಿ ನೋಡ್ರಿ. ಅದು ಇನ್ನೂ ಬಂದಿದ್ದಿಲ್ಲ, ಕರ್ಯಾಕತ್ತಿದ್ದೆ, ಇನ್ನೊಂದು ಐತಲ್ರಿ, ಅದಂತೂ ಮತ್ತೊಂದು ಬರಂಗಿಲ್ಲ, ಇದನ್ನೇ ಬಂದಿತ್ತು. ಅದಕ್ಕೂ ಹಾಕಿಬಿಟ್ಟು ಅದು ಬಂದ ಕೂಡಲೇ ಅದಕ್ಕೆ ಹಾಕಕ್ಕೆ ಬರುತ್ತೆ ಮಮ್ಮಿ, ತೊಗೊಂಡು ಬರ್ರಿ ಒಳಗೆ ಅಂತ ನಾಕತ್ತಿದ್ದ ಮನು ಮತ್ತು ತನೋರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂತ ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ, ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತು ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.